ನಮ್ಮ ಮನೇಲಿ ಆರು ಲಕ್ಷ ದುಡ್ಡಿಟ್ಟಿದ್ದೆ. ಆರು ಲಕ್ಷ ದುಡ್ಡು ಕೂಡ ಮಿಸ್ ಆಯಿತು. ಒಂದು ದಿವಸ ನಾನು ಚೆಕ್ ಮಾಡಿದಾಗ ಮಿಸ್ ಆಯಿತು. ಅದಕ್ಕೆ ನಮ್ಗೆ ಗೊತ್ತಿರೋರೊಬ್ಬರು ಏನು ಹೇಳಿದ್ರು ಅಂದರೆ, ನಮ್ಮ ಹತ್ರನೇ ಇದ್ದಾರೆ, ನನ್ನ ದಿನ ಬೆಳಗಾಗಿದ್ರೆ ನನ್ನ ನೋಡ್ತಾ ಇರ್ತಾರೆ, ನಾನು ಏನು ಮಾಡ್ತೀನಿ ಏನು ಮಾಡಲ್ಲ ಅದನ್ನೆಲ್ಲ. ಅವ್ರಿಗೋಗಿ ಹೇಳಿದ್ದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ನೀನು ಬೆಕ್ಕಿಗೆ ಊಟ ಹಾಕ್ತೀಯಾ, ಕಾಗೆಗಳಿಗೆ ಊಟ ಹಾಕ್ತೀಯಾ, ನಾಯಿಗಳಿಗೆಲ್ಲ ಊಟ ಹಾಕ್ತೀಯಾ, ಅದಕ್ಕೆ ಹೀಗಾಗಿರೋದು ಅಂತ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ನವರಾತ್ರಿ ಮೊದಲನೇ ದಿನ ಅಂದರೆ ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡ್ ನಾನು ಹೇಗೆ ಆಚರಣೆ ಮಾಡಿದೆ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ, ಅಂದರೆ ವ್ಲಾಗ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ, ಹಾಗೆ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ, ನಾನು ಹೇಗೆ ಮಾಡಿದ್ದೀನಿ ಏನು ಮಾಡಿದ್ದೀನಿ ಅಂತೇಳಿ ನೋಡೋಣ. ಬೆಳಿಗ್ಗೆ ಬೇಗ ಎದ್ದು ಮನೆ ಒಳಗಡೆ ಮತ್ತು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಮಾಡಿ, ಸ್ನಾನ ಮಾಡೋ ಟೈಮ್ನಲ್ಲಿ ನಾನು ಆ ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕಿ ಸ್ನಾನ ಮಾಡ್ತೀನಿ. ಉಪ್ಪು ಯಾಕಪ್ಪ ಹಾಕ್ತೆ ಅಂದರೆ ಸ್ವಲ್ಪ ಸುಸ್ತು ಆ ಥರ ಈ ಥರ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳಿ ನಾನು ಉಪ್ಪು ಹಾಕಿ ಸ್ನಾನ ಮಾಡಿದೆ. ಅರಿಶಿಣ ಯಾಕಪ್ಪ ಹಾಕ್ತೆ ಅಂದರೆ ನನ್ನಲ್ಲಿ ಏನಾದರೂ ನಾನೇ ಅನ್ನೋ ಅಹಂಕಾರ ಅಥವಾ ನನ್ನಿಂದಲೇ ಅನ್ನೋದು ಏನಾದರೂ ಇದ್ದರೆ ಆ ಥರದ್ದೆಲ್ಲ ನೆಗೆಟಿವ್ ನನ್ನಿಂದ ಹೊರಗಡೆ ಹೋಗಲಿ ಅಂತ ಹೇಳಿಬಿಟ್ಟು ಅರಿಶಿನ ಹಾಕಿ ನಾನು ಸ್ನಾನ ಮಾಡಿದೆ. ಸ್ನಾ ನವರಾತ್ರಿ ಟೈಮಲ್ಲಿ ಒಂದು ನಂದಾದೀಪ ಮನೆಯಲ್ಲಿ ಒಂಬತ್ತು ದಿನ ಉರಿದ್ರೆ ಒಳ್ಳೆಯದು ಅಂತ ಎಲ್ಲರೂ ಹೇಳ್ತಾಯಿದ್ರು. ಹಾಗಾಗಿ ನಾನು ಈ ದೀಪನ ನಂದಾದೀಪ ಒಂಬತ್ತು ದಿನ ಬೆಳಗಲಿ ಅಂತ ಅಂದ್ಬಿಟ್ಟು ಆ ದೀಪನ ನಾನು ತೊಳೆದು, ಮಣ್ಣಿನ ದೀಪ ಚೆನ್ನಾಗಿ ತೊಳೆದು ಅರಿಶಿನ ಹಾಕಿ ಕುಂಕುಮ ಇಟ್ಟು ಮತ್ತು ಐದೆಳೆ ಬತ್ತಿ ಹಾಕ್ತಾಯಿದ್ದೀನಿ. ಐದೆಳೆ ಬತ್ತಿ ಹಾಕಿ ಅದನ್ನು ಒಂದೇ ಬತ್ತಿ ಹಾಕಿದ್ದೀವೇನೋ ಅನ್ನೋ ಥರ ಚೆನ್ನಾಗಿ ಒಸ್ಕೋಬೇಕು. ಒಸ್ದು ಅದಕ್ಕೆ ಹಾಕ್ತಾಯಿದ್ದೀನಿ. ದೀಪ ಈ ಥರ ಮಾಡಿ ದೇವ್ರ ಮುಂದೆ ಇಟ್ಟು ಒಂಬತ್ತು ದಿವಸ ಭಕ್ತಿಯಿಂದ ಮಾಡೋದ್ರಿಂದ ನಾವೇನು ಕೇಳ್ಕೊಂಡ್ರೂ ಒಳ್ಳೆಯದಾಗತ್ತೆ, ಆ ಕೆಲಸ ಆಗುತ್ತೆ ಅಂತ ಹೇಳಿದ್ದಾರೆ, ಹೇಳ್ತಿದ್ದಾರೆ ಕೂಡ ಜನಗಳು. ನಾನು ಮಾಡಿ ನೋಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇವಾಗ ದೇವರು ಮನೆ ನಮಗೆ ಸಪ್ರೇಟಾಗಿಲ್ಲ, ರೆಡಿಮೇಡ್ ಮನೆಯಲ್ಲೇ ನಾನು ಇಡೋಣ ಅಂತ ಹೇಳಿಬಿಟ್ಟು ಅಲ್ಲೇ ದೇವ್ರ ಮನೆಯಲ್ಲೇ ಒಂದು ಜಾಗದಲ್ಲಿ ನೀಟಾಗಿ ಒರೆಸ್ಬಿಟ್ಟು ಪಸ್ ಆಮೇಲೆ ಅರಿಶಿನ ಹಾಕಿ ಒಂದು ಪುಟ್ಟ ರಂಗೋಲಿ ಹಾಕಿಬಿಟ್ಟು ಅದ್ರ ಮೇಲೆ ಇಡೋಣ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ದೇವ್ರು ನಮಗೆ ಯಾವಾಗ ಸ್ವಂತ ಮನೆ ಕೊಡ್ತಾನೋ ನೋಡೋಣ. ಅಲ್ಲಿ ತನಕ ಪುಟ್ಟ ದೇವ್ರ ಮನೆಯಲ್ಲೇ ನಾನು ಇದೆಲ್ಲ ಮಾಡ್ತಾಯಿರ್ತೀನಿ, ಖುಷಿಯಿಂದಲೇ ಮಾಡ್ತೀನಿ, ನನಗೇನು ಬೇಜಾರಿಲ್ಲ. ನೋಡಿದವ್ರು ಏನು ಅಂದ್ಕೊಳ್ತಾರಪ್ಪ ಅನ್ನೋ ಅಂಜಿಕೆ ನನಗಿಲ್ಲ. ಯಾರೇನಾದರೂ ಅಂದ್ಕೊಳ್ಳಿ, ನಾನು ನಿಷ್ಠೆಯಿಂದ ಮಾಡಿದರೆ ನನಗೆ ಖುಷಿ ಅಂದ್ಕೊಂಡು ನಾನು ಮಾಡ್ತಿರ್ತೀನಿ. ಇವಾಗ ಒಂದು ಬಟ್ಲು ತೊಗೊಂಡಿದ್ದೀನಿ ತಾಮ್ರದ್ದು, ಅದರಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಒಂದು ರೂಪಾಯಿ ಕಾಯಿನ್ ಹಾಕಿ ಅರಿಶಿನ ಕುಂಕುಮ ಹಾಕಿ ಅದ್ರ ಮೇಲೆ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ ದೀಪನ ಇಟ್ಟು ಪ್ರಸಾದ ಮಾಡೋಣ ಅಂದ್ಕೊಂಡು ಕಿಚನಿಗೆ ಬರ್ತೀನಿ. ನೋಡಿ ಈ ಥರ ಇದೆ, ಎಷ್ಟು ಚೆನ್ನಾಗಿದೆ. ಕಿಚನಿಗೆ ನಾನು ಬಂದಿದ್ದೀನಿ. ಇವತ್ತು ಬಿಳಿ ಕಲರು, ಮೊದಲನೇ ದಿನ ಅಲ್ವಾ, ಶೈಲಪುತ್ರಿಗೆ ಬಿಳಿ ಬಣ್ಣ ಇಷ್ಟ ಅಂತೆ, ಹಾಗಾಗಿ ಪ್ರಸಾದ ಕೂಡ ಬಿಳಿಯಾಗಿರಬೇಕು ಅಂದ್ಕೊಂಡು ಸ್ವಲ್ಪ ತುಪ್ಪದಿಂದ ಸಜ್ಜಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಲು ಹಾಕಿ, ಸ್ವಲ್ಪ ರವೆ ಹಾಕಿ, ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿ ಸಜ್ಜಿಗೆ ಮಾಡಿ ಪ್ರಸಾದ ಮಾಡಿದೆ. ನೋಡಿ ಹೀಗೆ ಸಿಂಪಲ್ಲಾಗಿ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ಪುಟ್ಟ ದೇವ್ರ ಮನೆ ಏನಿತ್ತಲ್ಲ ಅದರಲ್ಲೇ ನಾನು ಚಿಕ್ಕದಾಗಿ ದೀಪಗಳನ್ನ ಇಟ್ಟು ಒಂದೊಂದೇ ಸೇವಂತಿ ಹೂವು ಇಟ್ಟು, ಕಳ್ಸದ ಮೇಲೆ ನಮ್ಮ ಗಿಡದ್ದೇ ಒಂದು ದಾಸವಾಳ ಇಟ್ಟು ಇತ್ತು, ಅದನ್ನು ಕಿತ್ತು ಇಟ್ಟು ನಾನು ಪೂಜೆ ಮಾಡಿದ್ದೀನಿ. ಹೀಗೆ ಪೂಜೆ ಮಾಡಿದ್ದೀನಿ. ಸರಿ, ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅನ್ನುವಷ್ಟರಲ್ಲಿ ಮಳೆ ಜೋರಾಗಿ ಬರುತ್ತೆ. ಆರು ಗಂಟೆಗೆಲ್ಲ ತುಂಬ ಜೋರು ಮಳೆ. ಸ್ವಲ್ಪ ಹೊತ್ತು ಬಂದು ನಿಂತೋಗುತ್ತೇನೋ, ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ವೆಯ್ಟ್ ಮಾಡಿದೆ ವೆಯ್ಟ್ ಮಾಡಿದೆ ನಿಲ್ಲೇ ಇಲ್ಲ ಎಂಟೂವರೆ ತನಕ. ಸರಿ, ಇವತ್ತು ದೇವಸ್ಥಾನಕ್ಕೆ ಹೋಗೋ ಪ್ರೋಗ್ರಾಮು ಕ್ಯಾನ್ಸಲ್ಲು ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ನಮ್ಮ ಮನೇಲಿ ದುಡ್ಡು ಮಿಸ್ಸಾಗಿ ಒಂದು ಒಂದೂವರೆ ವರ್ಷ ಆಗ್ತಾಯಿದೆ. ಆ ಟೈಮಲ್ಲಿ ನಮಗೇನು ಹೇಳ್ತಾರೆ, ಈ ಥರ ಆಗಿದೆ ಅಂತ ಹೇಳುವಾಗ, ನೀನು ಬೆಕ್ಕು ನಾಯಿಗೆಲ್ಲ ಊಟ ಹಾಕ್ಕೊಂಡಿರು, ಇದೇ ಥರ ಆಗೋದು, ನಾವೆಲ್ಲ ಬೆಕ್ಕು ಅಡ್ಡ ಬಂದರೆ ನಾವು ಮಾಡೋ ಕೆಲಸನೂ ಮಾಡಲ್ಲ, ನೀನು ಅದರಲ್ಲಿ ಮನೆ ಒಳಗಡೆ ಸೇರಿಸ್ಕೊಂಡು ಅವ್ರನ್ನೆಲ್ಲ ನೋಡ್ಕೊಂಡಿರ್ತೀಯ, ಕರ್ಮ ನಿನಗೆ ಇದೆಲ್ಲ ಅಂತ ಹೇಳಿದ್ರು.
ತಿನ್ನು ಬೇಗ ಚಿಮ್ಮಿ.
ನನಗೆ ಆ ಮಾತು ಕೇಳಿ ಒಂದು ಸೆಕೆಂಡ್ ಏನಪ್ಪ ಹೀಗೂ ಆಗುತ್ತಾ ಅಂತ ಒಂದು ಐದು ಸೆಕೆಂಡ್ ಯೋಚನೆ ಮಾಡಿದೆ. ಜನ ಯಾವುದನ್ನೋ ಯಾವುದಕ್ಕೋ ಲಿಂಕ್ ಮಾಡಿ ಮಾತಾಡ್ತಾರಲ್ಲ, ಗೊತ್ತಿರೋರಾಗಿ ಸ್ವಲ್ಪ ಓದಿರೋರಾಗಿ ಈ ಥರ ಎಲ್ಲ ಮಾತಾಡ್ತಾರಲ್ಲ ಅಂತ ಬೇಜಾರಾಯಿತು ನನಗೆ. ಅವತ್ತಿಂದ ಇವತ್ತಿನ ತನಕ ಜಾಸ್ತಿ ಬೆಕ್ಕೇ ಬರ್ತಾಯಿದೆ, ಜಾಸ್ತಿ ನಾಯಿಗಳು ಬರ್ತಾಯಿದ್ದಾವೆ. ನಾನು ಊಟ ಅಂತೂ ಹಾಕ್ತಾನೇ ಇದ್ದೀನಿ. ಊಟ ಹಾಕೋದ್ರಿಂದ ಈ ಥರ ಎಲ್ಲ ಹಾಳಾಗುತ್ತೆ ಅಂದರೆ ನಾನು ನಂಬಲ್ಲ. ಇನ್ನೂ ಕೆಲವೊಂದು ಮಾತುಗಳನ್ನೆಲ್ಲ ಹೇಳಿದ್ದಾರೆ, ನೀನು ಅದಕ್ಕೆ ಹೀಗೆ ಇದೆಯಾ, ಇನ್ನೂ ಮನೆ ತೊಗೊಂಡಿಲ್ಲ, ಸೈಟ್ ತೊಗೊಂಡಿಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಮಾತಾಡ್ತಾರೆ. ಅಲ್ಲ, ದೇವ್ರು ನಮಗೆ ಕೊಡ್ತಾನೆ, ನಮಗೆ ಕೊಟ್ಟಿರೋ ಊಟದಲ್ಲಿ ಅವ್ರು ಸೃಷ್ಟಿ ಮಾಡಿರುವಂತಹ ಒಂದು ನಾಲ್ಕು ಪ್ರಾಣಿಗಳಿಗೆ ಊಟ ಹಾಕೋದ್ರಿಂದ ನಮಗೆ ಹಾಳಾಗುತ್ತೆ ಅನ್ನೋ ಥರ ಇದ್ದರೆ ಏನು ಹೇಳ್ಬೇಕು ಇಂಥ ಜನಗಳಿಗೆ, ನೀವೇ ಹೇಳಿ. ಮತ್ತು ನಾನು ಆವಾಗಲೇ ಈ ಮಾತು ಹೇಳೋದನ್ನು ಮರ್ತೋದೆ. ನೀವು ದೀಪ ಅಂಟಿಸುವಾಗ ಅಂದರೆ ಬೆಳಗುವಾಗ ಒಂದು ಮಂತ್ರ ಹೇಳಬೇಕು, ಮರೀದಿರ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ಇದನ್ನು ಮೂರು ಸತಿ ಹೇಳ್ಕೊಂಡು ದೀಪ ಅಂಟಿಸಿದ್ರೆ ಮನೆಗೆ ಒಳ್ಳೇದಾಗುತ್ತೆ. ಇದು ಮರೀದಿರ ಎಲ್ಲ ಲೇಡೀಸು ಹೇಳಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Take care.